ಕುಮಾರಣ್ಣನವರು 2018ರಲ್ಲಿ ರಾಜ್ಯವನ್ನು ಆಳ್ತಿರುವಾಗ ಇದೇ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ 50 ಲಕ್ಷದವರೆಗೆ ಮಾತ್ರ ಒಂದು ಅನುದಾನ ಅಥವಾ KSFC loan ಸಿಗ್ತಾ ಇತ್ತು. ಆವಾಗ ನಾನು 14%ಗೆ ಇತ್ತು. ಅದನ್ನ ಕುಮಾರಣ್ಣನವರು 2 ಲಕ್ಷಕ್ಕೆ ಏರಿಸಿ ಮಹಿಳಾ ಸಬಲೀಕರಣದಲ್ಲಿ ದಿಟ್ಟ ಹೆಜ್ಜೆ ಇಡ್ತಾರೆ. ಇವತ್ತು KSFC ಏನಾದ್ರೂ 2 ಲಕ್ಷ ಏನು ಸಣ್ಣ ಮಹಿಳೆಗೆ ಲೋನ್ ಸಿಗುತ್ತೆ ಅಂದ್ರೆ ಅದಕ್ಕೆ ಕುಮಾರಣ್ಣವರೇ ಕಾರಣ. ಕೊಪ್ಪ ತಾಲೂಕು, ಶೃಂಗೇರಿ ತಾಲೂಕು, NR Pura taluk, Chikkamagaluru taluk, 4 ತಾಲೂಕುಗಳಲ್ಲಿ ಯಾವುದೇ ಒಂದು ಮನೆಗಳಿಗೆ, ಬಡವರ ಮನೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯೇ ಇಲ್ಲ. ಅಭಿವೃದ್ಧಿ ಎನ್ನುವಂತಹದ್ದು ಬೆಂಗಳೂರಿನ ಅವರ ಶಾಸಕರ ಮನೆಗಳಲ್ಲಿ ಮತ್ತೆ ಯಾರು ಅಧಿಕಾರದಲ್ಲಿದ್ದಾರೋ ಅವ್ರ ಮನೆಗಳಿಗೆ ಮಾತ್ರ ಸೀಮಿತವಾಗಿದೆ. ಇವತ್ತೇನಾದ್ರೂ ಒಂದು ಹಳ್ಳಿಗಾಡಿನಲ್ಲಿ ರಸ್ತೆಗೆ ಹೋಗಬೇಕಾದ್ರೆ ಪಕ್ಷ ರಾಜಕೀಯವನ್ನ ಎತ್ತಿ ಆಡ್ತಾ ಇದ್ದಾರೆ. ಇವತ್ತು ನಾವು ಅವರು ಯಾವತ್ತು ಹಿಂದಿನಿಂದ ನೋಡಿದ್ದೇವೆ, JDS ಪಕ್ಷ ಜನಗಳ ಪರವಾಗಿ ಹೋರಾಟ ಮಾಡಿತ್ತು. JDS ಪಕ್ಷ ಹುಟ್ಟಿರುವುದೇ ಈ ಆಡಳಿತ ವಿರೋಧ ನೀತಿಗಳನ್ನು ಅನುಸರಿಸುತ್ತಿರುವ ಸರ್ಕಾರದ ನಿರ್ಧಾರಗಳಿಗೆ JDS ಪಕ್ಷ ಅವತ್ತು ಹುಟ್ಟಿತು. ಇವತ್ತು JDS ಪಕ್ಷ ಇವತ್ತು ನಾವೆಲ್ಲ ನೋಡ್ತಾ ಇದ್ದೇವೆ, ರೈತರ ಪರವಾಗಿ ಏನಾದ್ರೂ ಕೆಲಸ ಮಾಡಿದ್ರೆ ಹಳ್ಳಿಯಿಂದ ದಿಲ್ಲಿವರೆಗೆ ಅದು ದೇವೇಗೌಡರು ಅನ್ನೋದನ್ನ ಎದೆ ಮುಟ್ಟಿ ಹೇಳ್ಕೋಬಹುದು ನಾವು. ಇವತ್ತು ಏನಾದ್ರೂ ದೇವೇಗೌಡರ ಮನೆಗೆ ನಾವು ಹೋದ್ರೆ ಅವರ ಮುಂದೆ ಇರುವಂತ ಟೇಬಲ್ ಅಲ್ಲಿ ಇರುವುದು ನೀರಾವರಿ ಇಲಾಖೆಯ ಯಾವ ಯಾವ ತಾಲೂಕುಗಳಲ್ಲಿ ನೀರಾವರಿ ಸಮಸ್ಯೆ ಇದೆ ಅಂತ ನೋಡ್ತಾ ಇರ್ತಾರೆ. ಅದನ್ನು ಯಾವ್ದಾದ್ರು ಮಂತ್ರಿಗಳು ಮಾಡ್ತಾರ? ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿ ಕಟ್ಟಡ ಹೇಳ್ತಾ ಇದೆ, ಎಲ್ಲಿ ಲೇಔಟ್ ಹೇಳ್ತಾ ಇದೆ, ಎಲ್ಲಿ ಹಣ ಬರುತ್ತೆ ಅದನ್ನ ಸರ್ಕಾರ ಯೋಚನೆ ಮಾಡ್ತಾ ಇದೆ. ಇವತ್ತು ಬಂಧುಗಳೇ, ಇವತ್ತು ಗಂಗಾ ಕಲ್ಯಾಣ ಯೋಜನೆಯಲ್ಲಿರುವಾಗ ಕುಮಾರಣ್ಣವರು ಇರುವಾಗ ಇರುವಂತ ಪ್ರಗತಿಗೂ ಇವತ್ತು ಒಂದೇ ಒಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಯಾವುದೇ ಮನೆಗೆ ಬಾವಿ ಕೊಡ್ಲಿಕ್ಕೆ ಆಗ್ತಿಲ್ಲ, ಯಾವುದೇ ಮನೆಗೆ ಬೋರ್ವೆಲ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಿ, ಯಾವ್ದಾದ್ರು ಹಳ್ಳಿನಲ್ಲಿ ಕೆಲಸ ಮಾಡ್ಬೇಕಂತ ಹೇಳಿದ್ರೆ ಅಭಿವೃದ್ಧಿ ಸಂಪೂರ್ಣ ಮರೀಚಿಕೆಯಾಗಿದೆ. ಒಂದೇ ಒಂದು ಯಾವುದೇ ಬ್ರಿಡ್ಜ್ ಬಿಟ್ಟು ಹೋದ್ರೆ ಅದಕ್ಕೆ ಹಣ ಇಲ್ಲ ಇವ್ರ ಹತ್ರ. ಆದ್ರೆ ಇವರು ವಿದೇಶ ಪ್ರವಾಸ ಮಾಡ್ಲಿಕ್ಕಿದೆ, ಇವರ ನಾಯಕರುಗಳನ್ನ ಡೆಲ್ಲಿನಲ್ಲಿ ಕೂತ್ಕೊಂಡು ಮನ ತಣಿಸ್ಲಿಕ್ಕೆ ಇವ್ರ ಹತ್ರ ದುಡ್ಡಿದೆ, ಆದ್ರೆ ಜನಗಳ ಕೆಲಸ ಮಾಡ್ಲಿಕ್ಕಿಲ್ಲ.